Hello guys. Hello guys. ನಮ್ಮ ಕಾರಿಂಜ ಒಯ್ದ.
ಕೋಡೆ ರಾತ್ರಿ ಬಾಯಾಟ ಅಂತ ಬೈದಿನಿ. ಇನಿ ಮುಟ್ಟ ಎಂಗ್ಲೇ ಗೊತ್ತಿಜ್ಜಿ ಏತ್ ಸ್ಟೆಪ್ ಉಂಡು. ಆರು ಬರಂದಿಲ್ಲ, ಆರು ಬರೋದಿಲ್ಲ ರಾಜಿನದು ಸ್ಟೆಪ್.
ಅಲೆಕ್ಸಾ ಮಲ್ಪಿ.
ಇದು ನಮ್ಮ ಸಿಂಗಮ್ ಸಿಂಗಮ್ ಮೇರೆ ಎಂಗ್ಲ ಸ್ಪಾನ್ಸರ್.
ಕಾಂಡದ ಚಾತ.
ಇങ്ങനെ ಕೃಷ್ಣ ವಿಲಾಸ್.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಯಾನಿಕಲ್ನ ಸಂದೀಪ್ ಮರಳಿ, Kudla creative hub. ನಮ್ಮ ಇನಿ ಕಾರಿಂಜೇಶ್ವರ ದೇವಸ್ಥಾನ ಬೈದ. ಬಂಟ್ವಾಳರ್ದು ನಮಕ್ ಧರ್ಮಸ್ಥಳ ಬರ್ಪಿನ ರೂಟುಡು ವಗ್ಗ ಪನ್ಪಿನ ಒಂಜಿ ಪ್ಲೇಸ್ ತಿಕ್ಕೊಂಡು, ಅಲ್ಪ ಚೂರು ಎದುರು ಬನ್ನಾಗ ಕಾರಿಂಜೇಶ್ವರ ದೇವಸ್ಥಾನ ತಿಕ್ಕೊಂಡು. ಐಟೆ ಇತ್ತೆ ದೇವಸ್ಥಾನಕ್ಕೆ ಬೋಪ. ಇಲ್ಲಿ ಮಿತ್ತುಪ್ಪುಂಡು ದೇವಸ್ಥಾನ. ಐಟ್ ಒಂಜಿ ಆಜಿನೂದು ಮುಟ್ಟುಂಡು ಮಿತರೊಂದು ಪೋಯರೆ. ಬಲೆ ಆಜಿನೂದು ಮುಟ್ಟು ಮಿತರ್ದು ಪೋದು ಸಾಧಾರಣ ಒಂಜಿ ಸಾರ ನಮಗೆ ಸಮುದ್ರ ಮಟ್ಟರ್ದು ಒಂಜಿ ಸಾರ ಅಡಿ ಎತ್ತರಗ್ ಉಪ್ಪುನಂಚಿನ ಒಂಜಿ ದೇವಸ್ಥಾನ ಅಂದು. ಬಲೆ ದೇವರನ ದರ್ಶನ ಪಡೆಕ. ಶಿವನ ದೇವಸ್ಥಾನ ಉಂಡು, ಅಂಚನೆ ಪಾರ್ವತಿನ ಸುರು ದೇವಸ್ಥಾನ ತಿಕ್ಕೊಂಡು, ಐದು ಶಿವನ ದೇವಸ್ಥಾನ ತಿಕ್ಕೊಂಡು. ಬಲೆ ದೇವಸ್ಥಾನ ಒಂಜಿ ದರ್ಶನ ಪಡೆದು ಬರ್ಕ.
ಆಕಾಶ ಪೂಜಾರ್ಲು. ನಮ್ಮ ಕಲ್ಲು ಮಿತರೊಂದಿಲ್ಲ ಕಾರಿಂಜಡ್ ಒಂತೆ ಮಿತರ್ನಾಗನೆ ಸಾಕಾಂಡ್.
ಕಾರಂಜ ಬಂದು ಅವಳು ಅದು ಮಂಜಿ ಕಾಡ್ದ ಕೆತ್ತರಿಗೆ ಕಾಡ್ದ ಅಲ್ಪ ಈ ನಾರೆಗಾರ ತೊಯ್ತರಿಗೆ ನಾರೆಗಾರಿ ಪನಾಗ ಇದು ಈ ಮೂರ್ತಿದ ಮಂಡ್ಯಗೆ ಕಚ್ಚಾಗಿನಿಗೆ ಕಚ್ಚಿದಾಗದು ನೆತ್ತೆರೆ ಬರ್ತದೆ. ನೆತ್ತೆರೆ ಬರ್ತೇಟಿಗೆ ಅದು ಅಂಡೋರಿಗೆ ನೆತ್ತೆರೆ ಬರ್ತದೆ. ಅಲ್ಲ ಮಗ ಬದ ಕಾಂಜಿ ಎಂದಿಗೆ ಓ ಮಗ ಕಾಂಜಿ ಅಂಡೋರಿಗೆ ಅಂಚಾದೆ ಕಾರಂಜ ಅಂತ ಬರ್ತದೆ. ಗೊತ್ತಾಯ್ತಾ? ಇತ್ತರ ನೆತ್ತರ <coughs> ಪತ್ ಮೂರ್ತಿ ಇರುತ್ತೆ ಲಿಂಗ ಇತ್ತರ <coughs> ಜನ ಬಲ್ಲೆ ನಿಲ್ಲುಂಡು ಆ ಜಾಗ ಬಂಡೆ ಆ ಬಟ್ಲ ದೀತೆಲ್ಲ ಆ ಕಡೆ ಎಲ್ಲ ಡೈಲಿ ಇರೋಡು ಬಲ್ಲೆ.
ಆಜಿನೂದು ಸ್ಟೆಪ್ ಉಂಡುಗೆ. ಇತ್ತೆ ಒಂಜಿ ಇರ್ನೂದುಲ ಸ್ಟೆಪ್ ಮುಗಿದುಪ್ಪಂದು ನಲ್ಲುಂಡು. ಇತ್ತೆ ಒಂಜಿ ದೇವಸ್ಥಾನ ಸಿಕ್ಕಿದಿಜಿ, ಐದು ಒಕ್ಕ ಗುಡಿನ ದೇವಸ್ಥಾನ ಉಂಡು. ರಡ್ಡು ಜನ ಮಿತ್ತು ಸ್ವಾಮೀಜಿನಕುಲು ಪೋಂದುಲ್ಲೇರು ಮಿತ್ತ ಅಕುಲು ಬೇಗ ಬೇಗ ಪೋಂದುಲ್ಲೇರು. ಎಂಕುಲು ಪಿರ ಬರ್ರೆ ಗಾಡಿ ಎಲ್ಲ ಕಂತು ಕೊರ್ಪೇರ ಅಂತ ಕಾತೊಂದುಲ್ಲ. ಅದೇ ಬಟ್ಟಿ ವಿನಾಯಕ ದೇವಸ್ಥಾನ ನಿಮ್ಮದೊಂದು ಸುರು ತಿಕ್ಕುನ ದೇವೇರು ಗಣಪತಿ ದೇವರಿಗೆ ಸುರು ನಮ್ಮ ಸುಗಿಪೋಡುಂದುಂಡದೆ ಅಂಚೆ ಬಲೆ ಏರ್ಲ ಪೋತು ಜೇರಿಗೆ ಉಲೈ ಬಲೆ ಪೋದು ವರ್ಕ. ಎಲ್ಲಿ ದೇವಸ್ಥಾನ. ಮಿತ್ತುದುಲೆಗೆ ಕಲ್ಲು ಪೂರ ಎಲ್ಲ ಬೂರುಂಡುಂದೇನು ನೋಡು ಅಣ್ಣ ಬೂರುಜಿ. ತೋಜಿ ಅದ ಬಚ್ಚಿ ಸರ್ ಬಚ್ಚಿ ಬೀಗ ಬಚ್ಚಿ ಸರಿ ಸಿಕ್ಕಿಲ್ಲ.
ಇದು ನೆಕ್ಸ್ಟ್ ಒಂದು ದೇವೇನ ಮೇವೆ
ಬೋಣ ಅವು ಒಂಜಿ ಹಾಕೊಂಡದೆ.
ಒಂದು ಪಾರ್ವತಿ ದೇವಸ್ಥಾನ. ಸುರುಕು ನಮ್ಮ ಪಾರ್ವತಿ ದೇವಸ್ಥಾನ ತಿಕ್ಕುನು. ಐದು ಬೊಕ್ಕ ಮಿತ್ತು ಬೋಡು, ಐದು ಬೊಕ್ಕ ಈ ಶಿವನ ದೇವಸ್ಥಾನ ತಿಕ್ಕುನು. ಸುರು ನಮ್ಮ ಪಾರ್ವತಿ ದೇವಸ್ಥಾನಕ್ಕೆ ಪೋದು ಬರ್ಕ.
ತೂಯರತೆ ತಿರ್ತುಡು ದೇವೆರ್ ಪಾರ್ವತಿನ ದೇವಸ್ಥಾನ ಉಂಡು, ಶಿವನ ಅರ್ಧಾಂಗಿ ಆಯಿನ ಪಾರ್ವತಿನ ದೇವಸ್ಥಾನ. ಅಂಚನೆ ಇತ್ತೆ ಮಿತ್ತ್ ಪೋವೊಂದುಲ್ಲ ಭೂ ಕೈಲಾಸ ಮಹೋತ್ಸವ ಶ್ರೀ ಕಾರಿಂಜ ದೇವಸ್ಥಾನ. ಮೇನ್ ದೇವಸ್ಥಾನ ಶಿವನ ದೇವಸ್ಥಾನ ಉಪ್ಪುನೆ ಮಿತ್ತುಡು. ಬಲೆ ಪೋಯಿ ತುಲೆ ಸ್ಟೆಪ್ ತುಲೆ ಎಂಚ ಉಂಡು. ಬಲೆ ಪೋಯಿ ಮಿತ್ತ್ ಬ ಪೋದು ಬರ್ಕ, ಕೈ ಮುಗಿದು ಬರ್ಕ, ದೇವರನ ದರ್ಶನ ಪಡೆದು ಬರ್ಕ. ತುಲೆ ಮಲ್ಲ ಮಲ್ಲ ಪಾದೆಲು ಪೂರ ಉಂಡು. ದುಂಬುದ ಟೈಮ್ ಒಂಜಿ ಇಂಚೆನೆ ಒಂಜಿ ಮುನ್ನೂರು ಸ್ಟೆಪ್ಸ್ ಜಾಸ್ತಿ ಉಪ್ಪುಂಡು. ಮಿತ್ತರೊಂದು ಪೋಪುನೆ ಒಂಜಿ ಹರಸಾಹಸ. ಅಂಚ ಅಂಚಿನೆಟ್ ಕ್ಯಾಮರಾಮನ್ ಅವಸ್ಥೆ ತುಂಡ ನಿಕ್ಲೆಗ್ ಯಾನ್ ಅವೇನೆ ಯಾನ್ ಬಿ ಟಿ ಎಸ್ ತೋಜಿಪವ. ಮಿತ್ತುಡೊಂಜಿ ಕ್ಯಾಮರಾಮ್ಯಾನ್ ಒಂಜಿ ದೆತ್ತೊಂದುಲ್ಲೆರ್ ಉಲ್ಟ ಹೋಗಿ. ಜನ ಮೂರ್ನ ಮಿನಿ ಉಂಡತೆ ಕ್ಯಾಮರಾ ಇಜ್ಜಿ, ಕ್ಯಾಮರಾ ಮತ್ತಿಂದು ಜನಲ ಇಜ್ಜಿ. ಉಂಡ ಉಂದು ಖಾಲಿ ದ್ವಾರ ತೂಯಿನಿ ಯಾನ್. ದೇವಸ್ಥಾನ ನಲ್ಲ ಮಿತ್ತು ಬಾರುಂಡು. ಬಲೆ ಹೋಗುವ. ನಾನು ದೇವಸ್ಥಾನ ಬತ್ತನಂದು ಬಾರಿ ಖುಷಿ ತಿತ್ತೆ. ಎಂಕ್ ಲಾಸ್ಟ್ ಸ್ಟೆಪ್ ಬನ್ನಾಗ ದೇವಸ್ಥಾನ ಬತ್ತನ ನೆನ್ನಿನಿ ಯಾನ್. ತೂನಗ ನಲ್ಲ ತುಲೆ ಮಿತ್ತು ಪೋನಾಗ ಆತ್ ಮಿತ್ತು ಬಾರುಂಡು. ಆತ್ ಮಿತ್ತು ಪೋನಾಗ ಮೇನ್ ದೇವಸ್ಥಾನ ತಿಕ್ಕೊಂಡು, ಅಂಚನೆ ಕೆರೆ ಪೂರ ತಿಕ್ಕೊಂಡು. ಅವು ದುಂಬುದ ಕಾಲಡ್ ಅಂಚನೆ ಭೀಮೆ ಪಾಂಡವೇರ್ನ ಪಾಂಡವರ್ನ ಕಾಲಡ್ ಭೀಮೆ ಇಂಚ ಅಂಚನೆ ಗುದ್ದುದಿನ ಪ್ಲೇಸ್ಗ್ ಅಲ್ಪನೆ ಕೆರೆ ಆತಿನ ಒಂಜಿ ಜಾಗ ಅಂದು. ಬಲೆ ಅವ್ಲ ಕೆರೆಲ ತೂಕ. ಅಂಚನೆ ದೇವಸ್ಥಾನ ಎಲ್ಲ ತೂದು ಬರ್ಕ ಆಪುಜಿ ಸೆಂಕೆ ಬರೊಂದುಂಡು.
ಅವಾಗ ಒಂದು ಮೊಣಕಾಲು ಮೊಣಕಾಲು ತೀರ್ಥ ಅಂದ್ ಇಪ್ಪುದಾರೆ. ಇಕ್ ಅವು ಮೊಣಕಾಲು ಊರ್ದು <coughs> ಬೂರತ್ನಾಗೆ. ಅದು ನಿಕಾರ ಒಂಚೂರು ಮುಂಗುಸ್ತ ತೀರ್ಥ ಅಂದುಂಡು. ಅವು ಮುಂಗುಸ್ತ ಅವು ಇತ್ತ ಮುಂಗುಸ್ತ ಕ್ರಮ ಉಂಟು. ಅವು ಮುಂಗುಸ್ತ ಒಂದು ತೀರ್ಥ ಅನ್ನೋದು ಐತ ನೀರು ಇಪ್ಪುಂಡು ಬುದ್ಧಂತೆ. ಅದು ಕೆರೆ ಅವು ಒಂದು ಗದೆ ದಕ್ಕದ ಕೆರೆ ಆತನಾಗೆ ಗದಾ ತೀರ್ಥ ಅಂದು ಅವು ವಿಶೇಷ. ಈ ಅಮಾವಾಸ್ಯೆ ಮಾತ್ರ ಈ ಆಟಿದ ಅಮಾವಾಸ್ಯೆ ಐವತ್ತು ಸಾವಿರ ಜನ ಸೇರುಂಡು ಅವು ನೀರು ಗದಾ ತೀರ್ಥ ಅನ್ನೋದು. ಆಮೇಲೆ ಮಸ್ತ್ ರಿಪೇರಿ ಮಲ್ಪಾಯೆರ್ ಅಂಚ ಅವು ಕೆರೆ ಆತದ.
ಆಕಾಶ್ ಸ್ವಾಮಿ ಜಿಲ್ಲೆರು ಅಂಚನೆ ಅಶೋಕನ್ನೇ ಅಶೋಕನ್ನೇ ಎಂಕ್ಲೆ ಬತ್ತಿನೇ ಬಾರಿ ಖುಷಿ ಒಂಜಿ. ಪುತ್ತೂರುರ್ದು ಬೈದೇರು, ಟ್ರೈನ್ ಬತ್ತೇರು. ಕಾಂಡೆ ಐನ್ ಮುಕ್ಕಾಲಿಗೆ ಬರ್ಪಿನ ಟ್ರೈನ್ ಆಜಿ ಗಂಟೆಗೆ ಬತ್ತಾನೆ. ಆಂಡಲ ಮಲ್ಲೆಜ್ಜಾರು ಬತ್ತೇರು. ಅರ್ ಕೋಡೆ ಅಂದ್ ಚಾಲ ಬಿಸ್ಕಿಟ್ ಉಲ್ಲೆರ್. ಅಂಚ ಆರು ಕೋಡೆ ನೇಮಗ ಪೋದಿತ್ತೇರಿಗೆ, ಕೋಟಿ ಚೆನ್ನಯರ್ನ ನೇಮ ಇತ್ತಾನೆ, ಜಡೆ ಪೋದಿತ್ತೇರು. ಅಂಚನೆ ಮೇರೆ ರವಿಚಂದ್ರ ಸರ್ ಬಂದೆ. ಮೇರೆಗೆ ಮುಲ್ತ ಇತಿಹಾಸ ಗೊತ್ತುಂಟು, ಅರ್ಧ ನಿತ್ತ ಮೈಕ ಕೊರ್ಪುನ ಉಲ್ಲೆ ಎಂಕುಲು. ಹಾಂ ತುಲೆಂದು ತುಲೆ ಮಿತ್ತು ದೇವಸ್ಥಾನಕ್ಕೆ ಬತ್ತ. ದೇವಸ್ಥಾನ ಬನ್ನ ನಮಕೊಂಜಿ ತೀರ್ಥ ಬಾವಿ ತಿಕ್ಕೊಂಡು, ಜಾನು ತೀರ್ಥ ಬಂದು. ಸೊ ಒಂಜಿ ಇನ್ನೊಂದು ತೀರ್ಥ ತಿಕ್ಕೊಂಡು ತುಲೆ ಬಾವಿ ತುಲೆ. ನೆಟ್ಟು ನೀರು ಮುನ್ನೂತ್ತ ಇಪ್ಪತ್ತೈದು ದಿನಲ ನೆಟ್ಟು ನೀರು ಉಪ್ಪುಂಡು. ದೇವಸ್ಥಾನಗ್ ತೀರ್ಥಗ್ ಬೊಕ ದೇವಸ್ಥಾನದ ಅಭಿಷೇಕಗ್ ಪೂರ ಮುಲ್ತುರ್ದೆ ನೀರು ಕೊನಪಿನಿ. ಅಂಚನೆ ಐದು ಬೊಕ್ಕ ಒಂಜಿ ಅಲ್ಪ ಒಂಜಿ ಉಂಡು ಎಲ್ಯ ತೀರ್ಥದಂದು. ಐಟನ್ ನೀರು ಒಂತೆ ಕಮ್ಮಿ ಉಂಡು. ನೆಟ್ಟು ಮಾತ್ರ ನೀರು ಇರೆಗ್ ಮುನ್ನೂತ್ತ ಇಪ್ಪತ್ತೈದು ದಿನಲ ನೀರು ಕಂಟಿನ್ಯೂ ಉಪ್ಪುಂಡು.
ಪಂಜಿಗೆರೆ ಅಂಡ ಅವು ಪಾಂಡೆ ಬಿಲ್ಲು ಬಿಡ್ತಾಗೆ ಪಂಜಿಗೆ ಅವು ಆಯ್ತು ಸೈತದೆ. ಅಂಚೆ ಪಂಜಿಗೆರೆ ನಾನು ಅವು ಬಿಲ್ಲು ಬಿಡ್ತಂದು ಪಾಲ್ಯರು ಮಾರ್ಕೊಂಡು ಬಿಲ್ವನ ಮಾರ್ಕೊಂಡು ದುಂಬು ಮಿತ್ತ ದೇವಸ್ಥಾನಡು ಈಶ್ವರ ದೇವಸ್ಥಾನಡಿ ಒಂದು ಧ್ವಜಸ್ತಂಭ ಇರ್ತದೆ. ಅವಲೇ ಕೊರಿಯದು ಜಾತ್ರೆ ಆಗ್ತದೆ. ಇತ್ತೆ ಪಾರ್ವತಿ ದೇವಸ್ಥಾನಡು ಜಾತ್ರೆ ಆಗ್ತದೆ. ಮತ್ತು ವಿಶೇಷತೆ ಎಂಚಿನ ಪಂಡ ತುಲಾಭಾರ ವಿಶೇಷ. ಅತ್ತ ಜನತೆ ಸೀಕ್ ಕಷ್ಟ ಬತ್ತಂಡ ತುಲಾಭಾರ ವರ್ಷ ಒಂಜಿ ಐನೂರು ತುಲಾಭಾರ ಮಿತ್ತಾಪುಂಡು ಅವು. ಅವು ಶಿವರಾತ್ರಿ ಮಾತ್ರ ಆಪುಂಡು ಇತ್ತ ದುಂಬು. ಐತ ನೆಕ್ಸ್ಟ್ ಯಾನ್ ಇಪ್ಪುನಗ ಬೊಕ್ಕ ಒಂಜಿ ಚೇಂಜ್ ಮಲ್ತೊಂತೆ ಒರೊಂಜಿ ರಶ್ ಆಪುಂಡು ಜನಕ್ಕೆ ತೊಂದರೆ ಬಂದು.
ಒಳ್ಳೆ ಅಲ್ಪ ದೇವಸ್ಥಾನ ದಿನ್ನಿ ಕನ ದೇವಸ್ಥಾನ ಮೂಲುಂಡು. ಇತ್ತೆ ನಮಕ್ ಮೈನ್ ದೇವಸ್ಥಾನ ಶಿವನ ದೇವಸ್ಥಾನನೇ ನಮಕ್ ತಿಕ್ಕಿನ Karinjeshwara ದೇವಸ್ಥಾನ ಒಂದೊಂದು ಶಿವನ ದೇವಸ್ಥಾನ.
ಫೈನಲ್ ನಮ್ಮ ದೇವಸ್ಥಾನ ಬತ್ತ. ಇದು ಜೈನ್ ಬೊಕ್ಕ ವೈಷ್ಣವ ಆ ಟೈಮ್ದ ಬ್ರಾಹ್ಮಣರ್ನಕುಲು ಮಂತಿನಂಚಿನ ದೇವಸ್ಥಾನ. ಅವೇ ಟೈಪ್ದ ದೇವಸ್ಥಾನ ಉಂಡು. ಬಲ್ಲೆ ದೇವಸ್ಥಾನದ ಉಲಾಯಿ ಪೋದು ಬರ್ಕ.
ತುಳುನಾಡುದ ಈ ಶಿವನಾಲಯ ಭೂ ಕೈಲಾಸೊಲೆ ಕಾರಿಂಜೇಶ್ವರ. ತ್ರಿಶೂಲ ತ್ರಿನೇತ್ರೆ ತ್ರಿದಳ ಸಂಪ್ರೀತೆ ತ್ರಿಗುಣಾಕಾರ ಶಿವನೇ ಕೈಲಾಸವಾಸೇ. ಲಿಂಗ ಸ್ವರೂಪೇ ಯೋಗಿ ಸುಪೋಜೆ ಮಹಾದೇವನೇ ಕಾರಿಂಜದೀಶೇ. ಗಿರಿಯೇರ್ದಿ ಉಲ್ಲಾಯೇ ಗಿರಿಯೇರ್ದಿ ಉಲ್ಲಾಯೆ ಈ ಜಗತ ಮಲ್ಲಾಯೆ ಮುಕ್ಕಣ್ಣೆನೇ.
ಬಂದುಲೆ ತುಗಿರತ ನಮ್ಮ ಒಂಜಿ ಸಮುದ್ರ ಮಟ್ಟದ ಮಟ್ಟರ್ದಲ ಒಂಜಿ ಒಂಜಿ ಸಾರ ಅಡಿ ಎತ್ತರಡ್ ಉಪ್ಪುನಂಚಿನ ಒಂಜಿ ದೇವಸ್ಥಾನ ಉಂದು. ಆಜಿನೂದು ಸ್ಟೆಪ್ಪುನು ಮಿತ್ತರೊಂದು ಬತ್ತದು ಮಿತ್ತು ಬತ್ತನ ನಮ್ಮ ಕಾರಿಂಜ ದೇವಸ್ಥಾನ ತಿಕ್ಕುನು. ಉಂದು ನಮಕ್ ಜೈನೆರ್ ಬೊಕ್ಕ ವೈಷ್ಣವ ಶೈಲಿಡ್ ಕಟ್ಟಿನಂಚಿನ ಪುರಾತನವಾಯಿನಂಚಿನ ದೇವಸ್ಥಾನ. ನೆತ್ತ ಇತಿಹಾಸ ಎಂಚಿನ ಪಂಡ ನಾಲ್ ಯುಗಟ್ಲ ನೆತ್ತ ಉಲ್ಲೇಖ ಉಂಡು. ಪಂಡ ಉಂದು ಏಪ ಕಟ್ಟುದಿನಿಂದ ನಲ್ಲ ಒಂಜಿ ಐಕ್ ಒಂಜಿ ತಿಕ್ಕುದು ಅಂಚ ನಾಲ್ ಯುಗಟ್ಲ ಉಂದು ಉಲ್ಲೇಖ ನೆಟ್ಟ್ ಉಂಡು. ಅಂಚನೆ ತೂಲೆ ಉಂದು ಕಲ್ಲುಡೆ ಕಟ್ಟುದೆರ್. ವೈಷ್ಣವ ಬೊಕ್ಕ ಜೈನೆರ್ ಅಕಲ್ನ ಶೈಲಿಡ್ ಕಟ್ಟಿನಂಚಿನ ದೇವಸ್ಥಾನ ಉಂಡು. ಬಲೆ ದೇವೆರೆಗ್ ಒಂಜಿ ದರ್ಶನ ಪಡೆದು ಐರ್ದ್ ಬೊಕ್ಕ ನಮ್ಮ ನೆಟ್ಟದ ಒಂಜಿ ಪ್ರಕೃತಿದ ಒಂಜಿ ಎಂಚಿನ ಪನ್ಪೆರ್ ಪ್ರಕೃತಿದ ನಡುಟು ಉಂಡು ಉಂದು ಒಂಜಿ ಕಲ್ಲುದ ಮಿತ್ತ್. ನಿಕ್ಲೆ ತೂಂಡ ಯಾನ್ ತೂಪವ ಡ್ರೋನ್ ದ ವ್ಯೂ ಐಟ್ ಗೊತ್ತಾಪುಂಡು ಮಸ್ತ್ ಎತ್ತರಡ್ ಉಂಡು ಉಂದು. ಬಲೆ ತೂಕ ಬಲೆ ತೂದು ಬರ್ಕ.
ಶಿವನಾಲಯ ಭೂ ಕೈಲಾಸೊಲೆ ಕಾರಿಂಜೇಶ್ವರ. ಕೈಲಾಸ ಬುಡಿಯ ತುಳುನಾಡು ಜತ್ತ ಬಾನ ಭೂಮಿದ ನಡುಟೆ ನಿಲೆ ನಾಡಿಯ.
ಬೊಕ್ಕವು ಸೀತೆ ಬತ್ತನ ಒಂಜಿ ಕುರುಗು ಸಾಲಾದ್ ಅವರು ಸೀತ ಪ್ರಮಾಣ ಮಲ್ತ ಕಲ್ಲು ಇತ್ತೆಲ ಪನ್ಪ ಸೀತ ಪ್ರಮಾಣ ಕಲ್ಲುಂದು.
ರಾಮೆ ಬನ್ನಾಗ ಮಂಗೇರ್ಲು ಹನುಮಂತೆ ಬರ್ತಾರೆ. <coughs> ಬರ್ತಿ ಪಿರ ಬನ್ನಾಗ ರಾಮೆ ಮಂಗೇರ್ಲೆ ಬುಡ್ದು ಪೋಯಿನ ಬುಡ್ದು ಪೋಯಿನ ಮನ್ಪೇರು ಅಂತೂ ಎಂಚಾಂದ್ ಗೊತ್ತಿಜ್ಜಿ ಹೇಳ್ತಾರೆ. ಇದು ಐಕ್ ಆಹಾರ ಅವಡತ್ತಾ ಐಕ್ ಅದ ಈಶ್ವರ ದೇವಸ್ಥಾನ ಮೂಸಿ ಅರ್ಥ ನೈವೇದ್ಯ ಅವಡು. ಆ ಮೂಸಿ ಅರ್ಥ ನೈವೇದ್ಯಲ ಅಪ್ಪ ಮಂಗನ ಐಕ್ ಪುದರಿ ಉಂಡು ಮಂಗೇರ್ಲೆ ಬಣ್ಣ ಕಲ್ಲುಂಡು ಒಂಜಿ ಚಟ್ಟೆ ಉಂದುಂಡು ಪಾದೆ ಐಕ್ ಐಟ್ ಪಾಡ್ನ ಅಪ್ಪ ಪೂರಾ ಮಂಗೇರು ಬರ್ಪ.
ಕೈಲಾಸ ಬುಡಿಯ ತುಳುನಾಡು ಜತ್ತ ಬಾನ ಭೂಮಿದ ನಡುಟೆ ನಿಲೆ ನಾಡಿಯ. ಸುತ್ತಮುತ್ತೋ ಕಾಡು ಪುಣ್ಯ ಮಲ್ತಿ ನಾಡು ಆಗಿರಿ ಜನ ಜೊತೆಟೆ ಗಿರಿಟು ಉಂತ್ಯ. ಶಿವರಾತ್ರಿ ಗೌಜಿ ಉಚ್ಚಯ ಒಂದು ಶಿವ ಭಕ್ತರೆನ ಪೊರ್ಲುರಿರ್ಲಿಯ. ಈ ಜನಮಾನಿಲೆ ಬದುಕು ಸಾರ್ಥಕ ನಿನ್ನ ಜಾಗರಣೆಡೇವೋ ಪರಮೇಶ್ವರ, ನಿನ್ನ ಜಾಗರಣೆಡೇವೋ ಪರಮೇಶ್ವರ. ತುಳುನಾಡುದ ಈ ಶಿವನಾಲಯ ಭೂ ಕೈಲಾಸೊನೇ ಕಾರಿಂಜೇಶ್ವರ. ತುಳುನಾಡುದ ಈ ಶಿವನಾಲಯ ಭೂ ಕೈಲಾಸೊನೇ ಕಾರಿಂಜೇಶ್ವರ. ಭಸ್ಮ ಮೆತ್ತಿನ ಮೇಟ್ ರುದ್ರಾಕ್ಷಿ ಮಾಲೆನೆ ನಾಗೆ ದುನಿಪುವೆ ತೂಲ ಶಿವನಾಮ ಸ್ಮರಣೆನೆ. ಚಿಕ್ಕ ಕಟ್ಟಿನ ಜಡಿರ್ದು ಗಂಗೆ ಪರತಲು ತೀರ್ತು ತಿಂಗೊಲ್ದ ಬೊಲ್ಪಾಯೆ ಅರೆ ಚಂದ್ರನೆ. ಡಮರುನು ಬೊಟ್ಟುನ ಪೊರ್ಲುಗು ನಿನ್ನ ಗನಕುಲು ನಲಿತೆರು ಮರ್ಲದು. ಆ
ಮಹಾಶಿವರಾತ್ರಿಗೆ ಸುರುತಾನಿ ಕೊಡಿಯರ್ನ ಆನಿ ಬೇತಾದ ವಿಶೇಷ ಇಜ್ಜಿ. ಮಂದ ಶಿವರಾತ್ರಿ ಅಂದ್ ಲೆಕ್ಕ. ಆನಿ ಶಿವರಾತ್ರಿ ಆನಿ <coughs> ಪೂರ ಪರಕೆದಾಗ ಬರಲ ಪೂರ ಆನಿ <coughs> ಶಿವರಾತ್ರಿ ಆನಿ ಆನಿ ಮಸ್ತ್ ಜನ ಆಪೆ. ಆನಿ ಬೊಲ್ಪು ಶುರು ಆಂಡ ಮರಣ ಬೊಲ್ಪುಟ ಜನ ಬರಂದೇ ಪೋಂಡು. ಆನಿ ರಾತ್ರಿ ಅಂದಿಜ್ಜಿ ಎನ್ನ ದೇವಸ್ಥಾನ ಬಾಕಿ ಬಾರಜ್ಜಿ ಶಿವರಾತ್ರಿ. ಶಿವರಾತ್ರಿ ಆನಿ ಶಿವರಾತ್ರಿ ಆನಿ ಪಗೆಲ್ ಬೊಲ್ಪು ಶುರು ಆಂಡ ಮಣ್ಣಲ್ಲಿ ಬೊಲ್ಪುಡ್ಲ ಜನ ಈ ಪಲಕಿದಾಗಲು ಆನಿ ಪಲಕಿದಾಗಲೇ ಜಾಸ್ತಿ ಬರ್ಪುನಿ. ಆನಿ ತುಳ ತುಳಬರಲ ಆನಿ ಬಾರಿ ಜಾಸ್ತಿ ಗೊತ್ತಾಯ್ತಾ. ಆನಿ ಅಲ್ತು ದೇವರು ಜಪ್ಪೆಲ ಮಿತ್ತಿರ್ದು ಈಶ್ವರ ದೇವರು ಅಲ್ತದ್ದು ಪಿದಾಡ್ದು ಅದು ಅವ್ರು ಮಿತ್ತ ಕಟ್ಟಂಡು ಆ ಕಟ್ಟೆಡ್ ಪೂಜೆ ಆದ್ ಪದ್ನಾರರ ಗಂಟೆ ಭೇಟಿ ಲೆಕ್ಕ. ಅವು ಟೈಮಿಂಗ್ ಮಲ್ತಾನೆ ತೀರ್ತು ತೀರ್ಥ ಅವಳು ದೇವರು ಅಡೆ ಬಂದಾಗ ಮುಲ್ತ ಪಾರ್ವತಿ ದೇವರು ಪಿದಾಡ್ದು ಬಲಿಕ್ ಬರೋಡು. ಅಲ್ಪ ಭೇಟಿ ಆದ್ ಬೊಕ್ಕ ಬಲಿ ಉತ್ಸವ ಬೊಕ್ಕ ಬೊಕ್ಕ ಬಲಿ ಉತ್ಸವ ಆದ್ ಬೊಕ್ಕ ಈಶ್ವರ ದೇವರೆಲ್ಲ ಪಾರ್ವತಿ ಒಂಜಿ ಅಲ್ಪ ರಥ ಉಂಡು ಒಂಜಿ ಆ ರಥ ಹೋಯ್ತದೆ. ಪಾರ್ವತಿ ದೇವರು ಮೂಲೆ ಒಂದು ಈಶ್ವರ ದೇವರು ಮೂಲೆ ಆನಿ ಹಾಲ್ಟ್ ಪಾರ್ವತಿ ದೇವಸ್ಥಾನ.
ಇಲ್ಲಿ ಕರ್ನಾಟಕ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿನಂಚಿನ Karinjeshwara ದೈವೀ ವನ ಪನ್ಪಿನ ಒಂಜಿ ಪಾರ್ಕ್ ಉಂಡು. ಎಡ್ಡೆ ಉಂಡು ಪಾರ್ಕ್ ನೆಟೆ. ನಮಕ್ ನಮಕ್ ಫೋಟೋ ಶೂಟ್ ಆವಡ್ ಅತ್ತಂಡ ಅತ್ತಂಡ ವಿರಾಮ ಮನ್ಪೆರೆ ನಮಕ್ ಎಡ್ಡೆ ಒಂಜಿ ಪ್ಲೇಸ್ ಉಂದು. ಅಂಚನೆ ನಡೂಟು ಶಿವನ ಮೂರ್ತಿ ಉಂಡು. ಅಂಚನೆ ಐತ ತಿರ್ತುಡು ನಂದಿನ ಒಂಜಿ ನಂದಿನ ಮೂರ್ತಿಲ ಉಂಡು. ತೂಯರ್ ಒಂಜಿ ಶೋಕುಂಡು. ಅಂಚನೆ ಪಾರ್ಕ್ ಮಿತ್ತಡ್ ಪೂರ ಪಾರ್ಕ್ ನೆಟೆ ಕುಲ್ಲರೆ ವಿಶ್ರಾಂತಿ ಪಡೆಯರೆ. ಅಂಚನೆ ಅಂಚಿಡ್ ಪೋಂಡ ಅಂಚಿಡ್ ಒಂಜಿ ಥೀಮ್ ಪಾರ್ಕ್ ಲಕ ಉಂಡು. ಇಲ್ಲಿ ಎಂತಲೆ ನವಿಲ್ ಪೂರ ಬರ್ಪುಂಡು ನೆಟೆ ಮಸ್ತ್ ನವಿಲು ಉಪ್ಪುಂಡು. ಒಂಜಿ ಅರಣ್ಯ ತೂಲೆ ಮಿತ್ತ್ ಪೂರ ಮಂಗನಕುಲು ಉಲ್ಲೆರ್. ಇತ್ತೆ ಪಂಡ ಒಂಚೂರು ನೀರಿಜ್ಜನ್ನ ಹತ್ರ ಒಂಚೂರು ಸೆಕೆತ ಟೈಮ್ ಆಯಿನೆರ್ದಾತ್ರ ಒಂಚೂರು ಡ್ರೈ ಆಪುಂಡು. ಆಕ್ಚುಲಿ ಮಸ್ತ್ ಎಡ್ಡೆ ಉಂಡು ನೆಟೆ. ನೆಟೆ ಪೂರ ತೂಲೆ.
ತೂಯರತ್ತ ಬಂದ್ಲೆ ನಮ್ಮ ವೀಡಿಯೋನ್ ತೋಜಿಪಾಯ. ಆಜಿನೂದು ಸ್ಟೆಪ್ಪುನು ಮಿತ್ತು ಪೋದು ಒಂಜಿ ಕಾರಿಂಜ ದೇವಸ್ಥಾನ, ಶಿವನ ದೇವಸ್ಥಾನ ಮಿತ್ತು ಪೋದು ತೂದು ಬತ್ತ. ನಿಕುಲ್ಲ ಬಲೆ ದೇವೆರ್ನ ದರ್ಶನ ಪಡೆಲೆ. ನಮಕ್ ಬಂಟ್ವಾಳರ್ದು ಧರ್ಮಸ್ಥಳಕ್ಕೆ ಬರ್ಪಿನಂಚೆ ರೋಡುಗೆ ಬನ್ನಾಗ ವಗ್ಗ ತಿಕ್ಕೊಂಡು, ವಗ್ಗದಲ್ಪ ಚೂರ್ದು ಎದುರು ಬನ್ನಾಗ ನಮಕ್ ಕಾರಿಂಜದ ದ್ವಾರ ತಿಕ್ಕೊಂಡು. ಐತು ಉಲಾಯಿ ಒಂಜಿ ರಡ್ಡು ಕಿಲೋಮೀಟ್ರ್ ಎದುರು ಬನ್ನಾಗ ನಮಗೆ ತಿಕ್ಕುನಂಚಿನ ದೇವಸ್ಥಾನ ಕಾರಿಂಜ ದೇವಸ್ಥಾನ, ಕಾರಿಂಜೇಶ್ವರ ದೇವಸ್ಥಾನ. ಬಲೆ ನಿಕುಲ್ಲ ದೇವನ ದರ್ಶನ ಪಡೆದು ಪೋಲೆ. ಸ್ಟೆಪ್ ಮಿತ್ತದೊಂದು ಬರ್ರೆ ಉಂಡು. ಅಣ್ಣ ಪೋನಾಗ ಒಂಚೂರು ಬಂಗ ಆಪುಂಡು. ಅಂಡ ಒಂಜಿ ಪೋದು ನಮಕ್ ದೇವೆರೆನ ಒಂಜಿ ಕೈ ಮುಗ್ಗಿನ ದರ್ಶನ ಪಡೆನ ನಮ್ಮ ಒಂಜಿ ಖುಷಿಯೇ ಬೇತಾಯ್ತ. ಬಲೆ ದೇವನ ದರ್ಶನ ಪಡೆಲೆ. ಅಂಚನೆ ಎಂಕಲ್ನ ಯೂಟ್ಯೂಬ್ ಚಾನಲ್ದ ವೀಡಿಯೋನು ತೂಲೆ, ತೂದು ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಶೇರ್ಲ ಮನ್ಪೆರೆ ಮರಪೊಚ್ಚಿ. ಅಂಚನೆ ಎಂಕಲ್ನ ಇನ್ಸ್ಟಾಗ್ರಾಮ್ದ ಚಾನಲ್ ಉಂಡು, ಅವೆಲ್ನ ಫಾಲೋ ಮನ್ಪುಲೆ, ಲೈಕ್ ಮನ್ಪುಲೆ, ಬೊಕ ಶೇರ್ ಮನ್ಪುಲೆ. ಸೊಲ್ಮೆಲು ಬಂದುಲೆ.